ದಶಕಗಳ ಬಳಿಕ ಮದ್ದಕ್ಕನಹಳ್ಳಿಯಲ್ಲಿ ಚುನಾವಣೆ. ಶಿರಾ ತಾಲೂಕಿನ ಕಲ್ಲು ಕುಟಿಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಆಯ್ಕೆ. ಮದ್ದಕ್ಕನಹಳ್ಳಿ ಗ್ರಾಮದ ಎಷ್ಟೋ ಕಲ್ಲು ಕುಟಿಕರ ಬಡ ಕುಟುಂಬಸ್ಥರಿಗೆ ಸಂತಸ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ 7. ಪ್ರಶ್ನೆ ನಿಮ್ಮದು, ಪ್ರಶ್ನಿಸುವ ಹಕ್ಕು ನಮ್ಮದು. ನಾನು ನಿಮ್ಮ ಮಹಬೂಬ್ ಬರಗೂರು.
ಏಷ್ಯಾ ಖಂಡದಲ್ಲೇ ಪ್ರಖ್ಯಾತಿ ಪಡೆದಿರುವ ಸುಮಾರು 100 ವರ್ಷಗಳ ಇತಿಹಾಸವುಳ್ಳ ಮದ್ದಕ್ಕನಹಳ್ಳಿ ಗ್ರಾಮದ ಗ್ರಾನೈಟ್ ಬಂಡೆ. ಶಿರಾ ತಾಲ್ಲೂಕಿನ ಮದ್ದಕ್ಕನಹಳ್ಳಿ ಕಲ್ಲು ಕುಟಿಕರ ಸಹಕಾರ ಸಂಘದ ಕಾರಣಾಂತರಗಳಿಂದ ಶಿರಾ ತಾಲ್ಲೂಕಿನ ಮದ್ದಕ್ಕನಹಳ್ಳಿ ಕಲ್ಲು ಕುಟಿಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿರುವುದಿಲ್ಲ. ಸುಮಾರು 10 ವರ್ಷಗಳ ಬಳಿಕ ಸಹಕಾರ ಸಂಘಕ್ಕೆ ಚುನಾವಣೆ ನಡೆಯುತ್ತಿದೆ. 13 ನಿರ್ದೇಶಕರ ಸ್ಥಾನದ ಪೈಕಿ 11 ಪುರುಷ ಹಾಗೂ 2 ಮಹಿಳಾ ಸ್ಥಾನಗಳಿಗೆ ಇಂದು ಚುನಾವಣೆ ನಡೆಯುತ್ತಿದ್ದು, ಮದ್ದಕ್ಕನಹಳ್ಳಿ ಗ್ರಾಮದ ಎಷ್ಟೋ ಕಲ್ಲು ಕುಟಿಕರ ಬಡ ಕುಟುಂಬಸ್ಥರಿಗೆ ಸಂತಸ ತಂದಿದೆ. ಸಾವಿರಾರು ಕಲ್ಲು ಕುಟಿಕರ ಕುಟುಂಬಗಳು ಕಲ್ಲು ಗಾಣಿಗಾರಿಕೆಯನ್ನೇ ನಂಬಿ ಜೀವನ ನಡೆಸುತ್ತಿದ್ದು, ಕಾರಣಾಂತರಗಳಿಂದ ಬಹು ವರ್ಷಗಳಿಂದ ಈ ಭಾಗದ ಜನತೆ ಕೆಲಸ ಇಲ್ಲದೆ ವಲಸೆ ಹೋಗುವ ಸ್ಥಿತಿ ನಿರ್ಮಾಣವಾಗಿತ್ತು. ಗ್ರಾಮದ ಕೆಲ ಪ್ರಮುಖರು ಹಾಗೂ ಮುಖಂಡರುಗಳ ಹೋರಾಟದ ಬಳಿಕ ಇಂದು ಮದ್ದಕ್ಕನಹಳ್ಳಿ ಕಲ್ಲು ಕುಟಿಕರ ಸಹಕಾರ ಸಂಘಕ್ಕೆ ಚುನಾವಣೆ ನಡೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ಈ ಸಂಘದ ಹಾಗೂ ಕಲ್ಲು ಕುಟಿಕರ ಸಾವಿರಾರು ಕುಟುಂಬಗಳ ಅಭಿವೃದ್ಧಿಗೆ ಈ ಚುನಾವಣೆ ಮುಖೇನ ನಿರ್ದೇಶಕರಾಗಿ ಆಯ್ಕೆಯಾದಂತಹ ಅಭ್ಯರ್ಥಿಗಳು ಶ್ರಮಿಸಲಿದ್ದಾರೆ ಎಂದು ಗ್ರಾಮದ ನಿವಾಸಿಗಳಾದ ಕಾಶಿನಾಥ್, ಮಧು, ಸೂರಿ ಮಾಧ್ಯಮಕ್ಕೆ ತಿಳಿಸಿದರು. ಸುಮಾರು 800ಕ್ಕೂ ಹೆಚ್ಚು ಕಲ್ಲು ಕುಟಿಕರು ಮತದಾನದ ಹಕ್ಕು ಪಡೆದಿರುತ್ತಾರೆ. 13 ಸ್ಥಾನಕ್ಕೆ 40 ಅಭ್ಯರ್ಥಿಗಳು ಚುನಾವಣಾ ಕಣದಲ್ಲಿದ್ದಾರೆ. 33 ಪುರುಷ ಹಾಗೂ 7 ಮಹಿಳಾ ಅಭ್ಯರ್ಥಿಗಳು ಮದ್ದಕ್ಕನಹಳ್ಳಿ ಕಲ್ಲು ಕುಟಿಕರ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿದ್ದು, ಗೆಲುವು ಯಾರ ಮುಡಿಗೆ ಕಾದು ನೋಡಬೇಕಿದೆ.
ಈ ಒಂದು ಸಿರಾಗೆರೆ ಶೀಟ್ ಇದೆ ಅಂತ ಹೇಳ್ಬಿಟ್ಟು ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಒಂದು ಕಡತಗಳಲ್ಲಿದೆ. ವಿಶೇಷವಾಗಿ ಈಗ ನಮ್ಮಲ್ಲಿ 20 ಎಕರೆ ಆ ಒಂದು ಅನುಕೂಲ ಮಾಡಿಕೊಡ್ತಕ್ಕಂಥ ದಿಶೆಯಲ್ಲಿ 12 ಎಕರೆಗೆ ಮಾತ್ರ ಆ ಒಂದು ವರ್ಕಿಂಗ್ ಪರ್ಮಿಷನ್ ಅನ್ನು ಕೊಟ್ಟಿರ್ತಾರೆ. ಇದು ಸಾಕಷ್ಟು ಅಲಂಕಾರಿಕ ಶಿಲೆಯಾಗಿ ವಿಶ್ವವಿಖ್ಯಾತಂತ ಜಪಾನ್, USA ಮುಂತಾದ ದೇಶಗಳಿಗೆ ಕೂಡ ಇದು ಎಕ್ಸ್ಪೋರ್ಟ್ ಆಗಿದೆ. ಆದ್ದರಿಂದ ಈ ಒಂದು ಸಹಕಾರ ಚುನಾವಣಾ ಆಯೋಗದ ಆದೇಶದಡಿ ನಡೆದಿರ್ತಕ್ಕಂಥ ಈ ಒಂದು ಚುನಾವಣೆ ಸಾವಿರಾರು ಕುಟುಂಬಗಳಿಗೆ, ಈ ಭಾಗದ ಹಲವಾರು ಊರುಗಳ ಒಂದು ಗ್ರಾಮಗಳ ಒಂದು ಕೂಲಿಕಾರರಿಗೂ ಕೂಡ ಒಂದು ಜೀವನೋಪಾಯಕ್ಕಾಗಿ ಆಸರೆಯಾಗಿರ್ತಕ್ಕಂಥ ಒಂದು ಕಾರ್ಯ. ಹಾಗಾಗಿ ಸುಮಾರು ಒಂದು ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಅಡಿ ಒಂದು 25 ಕುಟುಂಬ ಸುಮಾರು ಒಂದು 100 ವರ್ಷಗಳಿಂದ ಈಚೆಗೆ ಸಹಕಾರ ಈ ಇಲಾಖೆಯಡಿ ಗುರುತಿಸಿರ್ತಕ್ಕಂಥ ನೋಂದಣಿ ಆಗಿರ್ತಕ್ಕಂಥ ಈ ಒಂದು ಸಂಸ್ಥೆ 1958-59ರಲ್ಲಿ ಪ್ರಾರಂಭಗೊಂಡು ಇಲ್ಲಿಯವರೆಗೆ ಸುದೀರ್ಘವಾಗಿ ಕಾರ್ಯಗತ ಮಾಡ್ಕೊಂಡು ಬರ್ತಾ ಇದೆ. ಇದು ಈಗ ಚುನಾವಣೆಯ ಸಮಯ. 40 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಅದರಲ್ಲಿ ವಿಶೇಷವಾಗಿ 33 ಮೇಲ್ ಅಭ್ಯರ್ಥಿಗಳು, 7 ಫೀಮೇಲ್ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಯಾರಾದರೂ ಸರಿ, ಯಾರಾದರೂ ಗೆದ್ದರೂ ಕೂಡ ಈ ಒಂದು ರೀ ಎಕ್ಸಿಕ್ಯೂಷನ್ ಸಹಕಾರಿಯಾಗಿ ಮಾದರಿ ಸಂಘ ಸಂಸ್ಥೆಯನ್ನಾಗಿ ರೂಪಿಸಲು ನಾವೆಲ್ಲರೂ ಕೂಡ ಶಪಥ ಮಾಡಿ ಒಂದು ಚುನಾವಣೆಯನ್ನ ನಡೆಸ್ತಾ ಇದ್ದೇವೆ. ಎಲ್ರಿಗೂ ಕೂಡ ಶುಭಾಶಯಗಳನ್ನು ಅರ್ಪಿಸಿ, ಯಾರೇ ವಿಜಯರಾಗಲಿ, ಯಾರೇ ಪರಾಭವಗೊಳ್ಳಿ, ಶಾಂತ ರೀತಿಯಿಂದ ನಾವೆಲ್ಲರೂ ಚುನಾವಣೆಯನ್ನು ಎದುರಿಸ್.